So ಏನ್ ಮಾತಾಡೋಣ? How to talk in YouTube videos. ಇದು ನಂದು ಮೊದಲನೇ ವಿಡಿಯೋ, ಅಂದ್ರೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಿರೋದು ಮೊದಲನೇ ಸಾರಿ. ಎನಿವೇಸ್, ನಾನು ನಿಮ್ಮ ರೋಹಿತ್ ಕಾಮತ್, ಹಾಗೆ ನೀವು ನೋಡ್ತಾ ಇದ್ದೀರಾ golden pets Kannada YouTube channel ನ. ಓ ಸಾರಿ ಸಾರಿ ಗುರು, ನಮಸ್ಕಾರ ನಿಮ್ಮೆಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ಮೊನ್ನೆಷ್ಟೇ ನಮ್ಮ ಚಾನಲ್ ನಲ್ಲಿ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದರೆ ಕಂಪ್ಲೀಟ್ ಆಗಿದೆ. ಕೆಲವರಿಗೆ ಈ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಅನ್ನೋದು ಒಂದ್ ವಾರದಲ್ಲಿ ಕಂಪ್ಲೀಟ್ ಆಗುತ್ತೆ, ಇನ್ ಕೆಲವರಿಗೆ ಒಂದ್ ದಿನದಲ್ಲಿ ಕೂಡ ಕಂಪ್ಲೀಟ್ ಆಗುತ್ತೆ. ಬಟ್ ನನ್ನ ಸ್ಟೋರಿಲಿ ಇದು ಆಲ್ಮೋಸ್ಟ್ ನಾಲ್ಕು ವರ್ಷ ತಗೊಂತು. ಸ್ಟಾರ್ಟಿಂಗ್ ಅಲ್ಲಿ ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಈ ಪೆಟ್ಸ್ ಹಾಗೆ ಫಿಶಸ್ ರಿಲೇಟೆಡ್ ಕ್ಯಾಟಗರಿಲಿ ವಿಡಿಯೋಸ್ ಹಾಕೋರು ಜಾಸ್ತಿ ಜನ ಇಲ್ಲ. ಸೊ ನಾನು ಈ ಫಿಶಸ್ ರಿಲೇಟೆಡ್ ವಿಡಿಯೋಸ್ ಜಾಸ್ತಿ ಮಾಡ್ತೀನಿ, ವಿಡಿಯೋಸ್ ಎಲ್ಲ ವೈರಲ್ ಆಗುತ್ತೆ, ಚಾನಲ್ ಎಲ್ಲ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಬಟ್ ರಿಯಾಲಿಟಿ ಗೊತ್ತಾದ್ರ ಮೇಲೆ ಗೊತ್ತಾಯ್ತು ಈ ಫೀಲ್ಡ್ ಅಲ್ಲಿ ಎಷ್ಟೊಂದು ಕಷ್ಟಗಳಿದೆ ಅಂತ. ಈ ಯೂಟ್ಯೂಬರ್ ಆಗೋದು ಹಾಗೆ ಈ ಕಾಂಟೆಂಟ್ ಕ್ರಿಯೇಷನ್ ಮಾಡೋದು ಯಾವ್ದು ಈಸಿ ಅಲ್ಲ ಗುರು. ಇದೆಲ್ಲ ನಾನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರ ಮೇಲೆ ಗೊತ್ತಾಯ್ತು ಇದ್ರಲ್ಲಿ ಎಷ್ಟೊಂದು ಕಷ್ಟಗಳಿದೆ ಅಂತ. ಓಕೆ ಓಕೆ ಇವಾಗ ಜಾಸ್ತಿ ಕತೆ ಹೊಡಿಯೋಕ್ ಹೋಗೋದಿಲ್ಲ. ಕತೆ ಹೊಡಿತು ಆದ್ರೆ ಸುಮಾರು ಉದ್ದ ಇದೆ. ಅದೆಲ್ಲ ಮುಂದೆ ಬರೋ ದಿನಗಳಲ್ಲಿ ಈ ಜರ್ನಿ ಹಿಂಗೆ ಕಂಟಿನ್ಯೂ ಆದ್ರೆ ನಿಮ್ಗಳ ಜೊತೆ ಶೇರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ಒಂದ್ ಸ್ವಲ್ಪ ಚಿಕ್ಕದಾಗಿ ನಮ್ಮ monster fishes ಗಳಿಂದ update ನ ಕೊಡ್ತಾ ಇದ್ದೀನಿ. ಎಷ್ಟು ಗ್ರೋತ್ ಆಗಿದೆ, ಹಾಗೆ ಮುಂದೆ ಏನೇನ್ ಚೇಂಜಸ್ ಮಾಡ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಮೈನ್ ಆಗಿ ಗಿವ್ ಅವೇ ಮಿಸ್ ಆಗಬಾರ್ದು ಅಂದ್ರೆ ವಿಡಿಯೋನ ಲಾಸ್ಟ್ ತನಕ ನೋಡಿ. ಅಂಡ್ ಈ ವಿಡಿಯೋ ಮಾಡ್ತಾ ಇರೋದು ಆಲ್ಮೋಸ್ಟ್ ಹನ್ನೊಂದುವರೆ ಆಗ್ತಾ ಬಂದಿದೆ. ಸೊ ಟೈಮ್ ಕೂಡ ನೀವು ನೋಡ್ತಾ ಇರ್ಬೋದು. ಈ ತರ ವಿಡಿಯೋಸ್ ಎಲ್ಲ ಎಲ್ರು ಮನೇಲಿ ಮಲಗಿರ್ಬೇಕಾದ್ರೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಫಾರ್ the first time ಮತ್ತೆ ಏನ್ ಮಾತಾಡ್ತೀನೋ ಅಂತ ಹೇಳಿ ಎಲ್ಲರೂ ಕೇಳುತ್ತಂತ ಹೇಳಿ, ಸೊ ಎಲ್ರು ಮಲಗಿರ್ಬೇಕಾದ್ರೆ ಈ ತರ ಬಂದು ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಿ. ಓ ಮೈನ್ ಮ್ಯಾಟರ್ ಹೇಳದೆ ಮರ್ತದೆ ಗುರು. ಯಾರ್ಯಾರು ಈ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿದೀರಾ, ಸಪೋರ್ಟ್ ಮಾಡಿದೀರಾ, ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಮುಂದೆ ಕೂಡ ಅಷ್ಟೇ ನಮ್ ಚಾನಲ್ಗೆ, ನಮ್ ಪೇಜ್ಗೆ ಇದೇ ತರ ಸಪೋರ್ಟ್ ಮಾಡಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರೋ ಕಂಟೆಂಟ್ ನ ಕೊಡಕ್ಕೆ ಟ್ರೈ ಮಾಡ್ತೀನಿ. ಇವಾಗಂತೂ ಕ್ರೇಜಿಯಾಗಿ ಸಪೋರ್ಟ್ ನ ತೋರಿಸ್ತಾ ಇದ್ದೀರಾ. ನೀವು ಹಾಕೋ ಕಾಮೆಂಟ್ಸ್, ನೀವು ಮಾಡೋ ಡಿ ಎಮ್ಸ್ ಎಲ್ಲ ನಿಜವಾಗ್ಲೂ ನಮ್ಗೆ ಇನ್ನು ಹೆಚ್ಚಿನ ವಿಡಿಯೋಸ್ ಮಾಡೋದಕ್ಕೆ ಇನ್ಸ್ಪೈರ್ ಮಾಡ್ತಾ ಇದೆ. ಮೈನ್ ಆಗಿ ಎಲ್ಲರೂ ಎಡಿಟಿಂಗ್ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತೀರಾ. ಸೊ ಅದೊಂದ್ ಸ್ವಲ್ಪ ಖುಷಿ ಜಾಸ್ತಿ ಆಗುತ್ತೆ ನೀವು ಹೇಳ್ಬೇಕಾದ್ರೆ. ಮುಂದೆ ಕೂಡ ಅಷ್ಟೇ ಸ್ವಲ್ಪ ಚೆನ್ನಾಗಿ ಎಡಿಟಿಂಗು ವಿಡಿಯೋಸ್ ಎಲ್ಲ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಫೈನಲಿ ನೋಡ್ತಾ ಇರ್ಬೋದು, ಇದು ನಮ್ಮ oscar fishes. ಇದನ್ನ ತಂದು ಆಲ್ಮೋಸ್ಟ್ ನಾನು ಸೆವೆನ್ ಟು ಏಟ್ ಮಂತ್ಸ್ ಆಗ್ತಾ ಬಂತು. ಇವಾಗ update ನ ಕೊಡ್ತಾ ಇದ್ದೀನಿ. ಈ oscar fishes ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂದ್ರೆ ಅದಕ್ಕೆ ದೊಡ್ಡದಾಗಿರೋ ಟ್ಯಾಂಕ್ ಕೂಡ ಬೇಕಾಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಚಿಕ್ಕ ಸೈಜ್ ಇತ್ತಂತ ಹೇಳಿ ಈ ಟ್ಯಾಂಕ್ ಅಲ್ಲಿ ಬಿಟ್ಟಿದ್ದೆ, ಬಟ್ ಇವಾಗ್ಲೂ ಕೂಡ ಇದೇ ಟ್ಯಾಂಕ್ ಅಲ್ಲಿ ಇದೆ. ಬಟ್ ಸೂನ್ ನಾವ್ ಈ ಫಿಶಸ್ ಗಳನ್ನ ಒಂದು ದೊಡ್ಡದಾಗಿರೋ ಟ್ಯಾಂಕಿಗೆ ಶಿಫ್ಟ್ ಮಾಡ್ತಾ ಇದೀವಿ. ಅದ್ ಯಾವ ಟ್ಯಾಂಕು ಏನು ಎಲ್ಲದನ್ನು ನಿಮ್ಗೆ update ಮೂಲಕ ತಿಳಿಸ್ತೀನಿ. ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ನಾನಿದು ನಾಲ್ಕು ಬೇಬೀಸ್ ನ ತಂದಿದ್ದೆ ಆಸ್ಕರ್. ಇವಾಗ ಹೇಳಷ್ಟೇನ್ ಗ್ರೋತ್ ಆಗಿಲ್ಲ, ಬಟ್ ಆದ್ರೂ ಒಂದ್ ಸ್ವಲ್ಪ ಗ್ರೋತ್ ಆಗಿದೆ. ಫಸ್ಟ್ ನಾಲ್ಕಿತ್ತು, ಅದರಲ್ಲಿ ಒನ್ ಡೆತ್ ಆಗಿ ಇವಾಗ ಮೂರು ಉಳ್ಕೊಂಡಿದೆ. ಇದರಲ್ಲಿ ಒಂದಕ್ಕೆ ಪ್ಯಾಟರ್ನ್ ಬರ್ತಾ ಇದೆ, ಇನ್ನೆರಡು ಪ್ಲೇನ್ ಆಗಿ ಮ್ಯಾಂಗೋ ಆಸ್ಕರ್ ಬರ್ತಲ್ಲ ಆ ಟೈಪ್ ಅನ್ಕೊಂಡಿದೀನಿ. ಸೊ ಹಾಗೆ ಇದಕ್ಕೆ ನಾನು ಪೆಲೆಟ್ಸ್ ಮತ್ತೆ ಲೈವ್ ಫುಡ್ ಎಲ್ಲ ಫೀಡ್ ಮಾಡ್ತಾ ಇರ್ತೀನಿ. ತುಂಬಾ ಆಕ್ಟಿವ್ ಇದೆ, ಬಟ್ ಇವಾಗ ಲೈಟ್ ಹಾಕಿರೋದ್ರಿಂದ ಸ್ವಲ್ಪ ಸ್ಟ್ರೆಸ್ ಅಲ್ಲಿ ಹೆದರ್ಕೊಂಡಿದೆ ಅಷ್ಟೇ.
ಇವಾಗ ನೋಡ್ತಾ ಇರೋದು ನಮ್ದು ಮೈನ್ ಮಾನ್ಸ್ಟರ್ ಫಿಶ್ ಟ್ಯಾಂಕ್ ನ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲಿ ಎರಡು ಸ್ಪಾಟೆಡ್ ಕ್ಯಾಟ್ ಫಿಶ್ ಇರೋದು ಎಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲಿರೋ ಈ ಕ್ಯಾಟ್ ಫಿಶ್ ಗಳು ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ, ಸೈಜ್ ಕೂಡ ಸ್ವಲ್ಪ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಇವಾಗ ಸುಮಾರು ಜನ ಕಮೆಂಟ್ ಅಲ್ಲಿ ಸಜೆಷನ್ ಮಾಡ್ತಾ ಇದ್ದೀರಾ, ಬ್ರೋ ಇದಕ್ಕೆ ಜೈಂಟ್ ಗೊರಮಿ ಬಿಡಿ, ಜೈಂಟ್ ಗೊರಮಿ ಬಿಡಿ ಅಂತ. ಸೊ ನಾನ್ ಕೂಡ ಪ್ಲಾನ್ ಮಾಡ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಆದ್ರೆ ತರ್ಸಿ update ಕೊಡೋ ಕೆಲಸ ನಾ ಮಾಡ್ತೇನೆ. ಅಂಡ್ ಇದ್ ನೋಡ್ತಾ ಇರ್ಬೋದು, ನಮ್ದು ಫಿಶಸ್ ಗಳಿಗೆ ಚಿಕನ್ ಎಲ್ಲ ಫೀಡ್ ಮಾಡಿದಾಗ ತುಂಬಾ ಆಕ್ಟಿವ್ ಆಗ್ಬಿಡ್ತವೆ. ಈ ತರ ಚಿಕನ್, ಲೈವ್ ಫಿಶಸ್ ಎಲ್ಲ ಫೀಡ್ ಮಾಡ್ತಾ ಇರ್ತೀನಿ. ಇದರಿಂದ ಫಿಶಸ್ ಎಲ್ಲ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ತುಂಬಾ ಆಕ್ಟಿವ್ ಕೂಡ ಇರುತ್ತೆ. ಓಕೆ, ಇವಾಗ ನೋಡ್ತಾ ಇರೋದು ನಮ್ಮನೇಲಿ ಸಾಕಿರೋ red tail cat fish ನ. ಇದು ಕೂಡ ಅಷ್ಟೇ, ನಾನು ತರಿಸಿ ಆಲ್ಮೋಸ್ಟ್ ಏಳರಿಂದ ಎಂಟು ತಿಂಗಳಾಗ್ತಾ ಬಂತು. ಇವಾಗ update ನ ಕೊಡ್ತಾ ಇದ್ದೀನಿ. ಈ red tail cat fish ನ ನಾನು ತರಿಸ್ಬೇಕಾದ್ರೆ almost one point five inches ಇತ್ತು ಸೈಜ್ ಅಲ್ಲಿ. ಬಟ್ ಇವಾಗ ಸ್ವಲ್ಪ ಗ್ರೋತ್ ಆಗಿ ಆಲ್ಮೋಸ್ಟ್ ತ್ರೀ ಇಂಚಸ್ ಹತ್ತತ್ರ ಆಗಿದೆ. ಆಕ್ಚುಲಿ ಫಿಶ್ ಹೆವಿ ಫಾಸ್ಟ್ ಆಗಿ ಗ್ರೋತ್ ಆಗ್ಬೇಕಿತ್ತು, ಬಟ್ ಇದು ಗ್ರೋತ್ ಆಗ್ತಾ ಇಲ್ಲ. ಯಾಕಂದ್ರೆ ಇದು ಸರಿಯಾಗಿ ಫುಡ್ಡೇ ತಿನ್ನಲ್ಲ ಗುರು. ಒಂದಿನ ಪೆಲೆಟ್ಸ್ ತಿಂದ್ರೆ ಇನ್ನೊಂದಿನ ಪೆಲೆಟ್ಸ್ ತಿನ್ನಲ್ಲ, ಒಂದಿನ ಚಿಕನ್ ತಿಂದ್ರೆ ಇನ್ನೊಂದಿನ ತಿನ್ನಲ್ಲ. ಸೊ ಅದೇ ತರ ಯಾವ ಫುಡ್ ಹಾಕಿದ್ರು ಸರಿಯಾಗಿ ತಿನ್ನಲ್ಲ. ನಾನು ಕೂಡ ಅಷ್ಟೇ ಬೇರೆ ಬೇರೆ ತರದ್ದು ಫುಡ್ ನೆಲ್ಲ ಟ್ರೈ ಮಾಡಿದೆ ಇದಕ್ಕೆ ಕೊಡೋದಕ್ಕೆ, ಬಟ್ ಯಾವ್ದು ಅದ್ ಸರಿ ತಿನ್ನಲ್ಲ. ಬಟ್ ಒಂದ್ ಸ್ವಲ್ಪ ಟೈಮು ನಮ್ದು ಔಟ್ಡೋರ್ ಪಾಂಡಲ್ ಬಿಟ್ಟಿದ್ದೆ, ಅವಾಗ ಒಂದ್ ಸ್ವಲ್ಪ ಚೆನ್ನಾಗಿ ಗ್ರೋತ್ ಆಯ್ತು, ಬೇರೆ ಬೇರೆ ಫಿಶಸ್ ನೆಲ್ಲ ಹಿಡ್ಕೊಂಡ್ ತಿಂದು. ಬಟ್ ಇದನ್ನ ಸಪರೇಟ್ ಒಂದು ಈ ಟ್ಯಾಂಕ್ ಅಲ್ಲಿ ಬಿಟ್ಟವಾಗ ಗ್ರೋತ್ ಆಗೋದು ಸ್ವಲ್ಪ ಕಮ್ಮಿ ಆಗಿದೆ ಇವಾಗ. ಅಂಡ್ ಈ ಫಿಶಸ್ಗೂ ಅಷ್ಟೇ ಒಂದು ಕಂಪ್ಲೀಟ್ ಆಗಿ ಟ್ಯಾಂಕ್ ಸೆಟಪ್ ನ ಮಾಡ್ಬೇಕು, ಸ್ವಲ್ಪ ದೊಡ್ಡದಾಗಿರೋದು, ಅವಾಗ ಗ್ರೋತ್ ಕೂಡ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದೀನಿ. ಮತ್ತೆ ಸುಮಾರು ಜನ ಸಜೆಷನ್ ನ ಕೊಡ್ತಾ ಇದ್ದೀರಾ, ಬ್ರೋ ಜೈಂಟ್ ಗೊರಾಮಿನ ಸಾಕಿ ಅಂತ. ನನ್ಗೂ ಕೂಡ ಅಷ್ಟೇ ಬೇರೆ ಬೇರೆ ತರ monster fishes ನ ಸಾಕೋ ಪ್ಲಾನು, ಡ್ರೀಮ್ ಎಲ್ಲ ಇದೆ. ಬಟ್ ಅದನ್ನ ನಾವು ಪ್ರಾಪರ್ ಟ್ಯಾಂಕ್ ಸೆಟಪ್ ಇಲ್ಲದೆ ತಂದ್ರೆ ಅದು ಚೆನ್ನಾಗಿ ಗ್ರೋತ್ ಆಗಲ್ಲ. ಅದರಿಂದ ಫಸ್ಟ್ ಟ್ಯಾಂಕ್ ಸೆಟಪ್ ನೆಲ್ಲ ಏನಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಅದಾದ್ರ ಮೇಲೆ monster fishes ಗಳನ್ನೆಲ್ಲ ತರ್ತೇನೆ ಇನ್ನು ಸ್ವಲ್ಪ. ಅದಾದ್ರ ಮೇಲೆ ತಂದು ವಿಡಿಯೋಸ್ ಎಲ್ಲ ಮಾಡ್ತೀನಿ, ನಿಮ್ಗಳ ಜೊತೆ update ಕೂಡ ಕೊಡ್ತೀನಿ. ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವಿಡಿಯೋ. ಓ, ಗಿವ್ ಅವೇ ಕೂಡ ಇದೆ. ನಮ್ ಚಾನಲ್ ಅಲ್ಲಿ ಯಾವಾಗ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ ಅವಾಗ ಗಿವ್ ಅವೇ ಮಾಡ್ತೇನೆ ಅಂತಿದೆ. ಈ ಗಿವ್ ಅವೇ ಅಲ್ಲಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೇಕಾ? ನಾನು ಹೇಳೋಂತ ಸಿಂಪಲ್ ರೂಲ್ಸ್ ನ ಫಾಲೋ ಮಾಡಿ. ಮೊದಲನೇದು, ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿರ್ಬೇಕು. ಈ ಗಿವ್ ಅವೇ ನಮ್ ಸಬ್ಸ್ಕ್ರೈಬರ್ಸ್ ಮಾತ್ರ ಸಿಗುತ್ತೆ, ಆದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡನೇದು, ನಮ್ ಇನ್ಸ್ಟಾಗ್ರಾಮ್ ಪೇಜ್ ಇದೆ golden pets ಅಂತ, ಅದನ್ನು ಕೂಡ ಫಾಲೋ ಮಾಡಿರ್ಬೇಕು. ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ, ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಮೂರನೇದು, ಈ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಮಿನಿಮಮ್ ಇಬ್ಬರು ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿರ್ಬೇಕು. ನಾಲ್ಕನೇದು ತುಂಬಾ ಇಂಪಾರ್ಟೆಂಟ್, ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಕಮೆಂಟ್ ಅಲ್ಲಿ ತಪ್ಪದೆ ನಿಮ್ ನೇಮ್ ಹಾಗೆ ಪ್ಲೇಸ್ ನ ಕಮೆಂಟ್ ಮಾಡಿ. ನಾನು ಯಾವ್ದಾದ್ರು ಒಂದು ರ್ಯಾಂಡಮ್ ಕಮೆಂಟ್ ಪಿಕ್ಕರ್ ವೆಬ್ಸೈಟ್ ಅಲ್ಲಿ ಗಿವ್ ವಿನ್ನರ್ ನ ಸೆಲೆಕ್ಟ್ ಮಾಡ್ತೀನಿ. ಈ ಗಿವ್ ವಿನ್ನರ್ ನ ಯಾವಾಗ ಸೆಲೆಕ್ಟ್ ಮಾಡ್ತೀನಿ ಅಂದ್ರೆ, ಯಾವಾಗ ಈ ವಿಡಿಯೋಗೆ ಫೋರ್ ಹಂಡ್ರೆಡ್ ಲೈಕ್ಸ್ ಕಂಪ್ಲೀಟ್ ಆಗುತ್ತೆ ಅವಾಗ ಗಿವ್ ವಿನ್ನರ್ ನ ಅನೌನ್ಸ್ ಮಾಡ್ತೀನಿ. ಸೊ ನೀವೆಲ್ಲ ಸರಿ ಫೋರ್ ಹಂಡ್ರೆಡ್ ಲೈಕ್ಸ್ ನ ಕಂಪ್ಲೀಟ್ ಮಾಡ್ತೀರಾ ಅಂತ ಹೇಳಿ ಅನ್ಕೊಂಡಿದೀನಿ. ಫೋರ್ ಹಂಡ್ರೆಡ್ ಲೈಕ್ಸ್ ಕಂಪ್ಲೀಟ್ ಆಗ್ತಾ ಇದ್ದಂಗೆ ವಿನ್ನರ್ ನ ಅನೌನ್ಸ್ ಮಾಡ್ತೀನಿ. ಹಾಗೆ ವಿನ್ನರ್ಗೆ ಯಾವ ಫೀಚರ್ಸ್ ಕೊಡ್ತೀನಿ, ಯಾವ ತರ ಸೆಲೆಕ್ಟ್ ಮಾಡ್ತೀನಿ ಎಲ್ಲದನ್ನು ಮುಂದೆ ಬರೋ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಈ ವಿಡಿಯೋ ಯಾವ ತರ ರೀಚ್ ಹೋಗುತ್ತೆ, ನೀವು ಯಾವ ತರ ಕಮೆಂಟ್ಸ್ ಮಾಡ್ತೀರಾ ಅಥವಾ ನೋಡಿದಾರೆ ಏನ್ ಅನ್ಕೊಂತಾರೆ ಯಾವ್ದು ಗೊತ್ತಿಲ್ಲ, ಬಟ್ ನೋಡೋಣ ಏನಾಗುತ್ತೆ ಅಂತ.
ಕ್ರಿಂಜ್ಗೆ ಜನ ಸೇರೋದ್ ಕ್ಲಾಸ್ಗಲ್ಲ, that's okay.